ಫಾಜಿಲ್ ಕೊಲೆ ಪ್ರಕರಣಕ್ಕೆ ರಿವೆಂಜ್ ಅನ್ನುವಂಥದ್ದು ಏನು ಅನ್ಸುತ್ತೆ ನಿನ್ನೆ ಘಟನೆ ನೋಡಿದ್ರೆ?
ಸುಹಾಸ್ ಶೆಟ್ಟಿ ನಮ್ಮೊಬ್ಬ ಅಪ್ಪಟ ದೇಶಪ್ರೇಮಿ, ಹಿಂದುತ್ವದ ಹರಿಕಾರ. ಹಿಂದೂ ಸಮಾಜಕ್ಕೆ ಎಲ್ಲೂ ನೋವಾದಾಗ ಅದಕ್ಕೆ ತಕ್ಷಣ ಸ್ಪಂದಿಸುವಂಥ ವ್ಯಕ್ತಿತ್ವ. ಈಗಾಗಲೇ ಮತಾಂಧ ಶಕ್ತಿಗಳವರನ್ನು ಹತ್ಯೆ ಮಾಡಿದ್ದಾರೆ. ನಾನನ್ನೋದು ಪೊಲೀಸ್ನವರು ಎಲ್ಲಿಯಾದರೂ ನಮ್ಮ ತಮ್ಮ, ನನ್ನ ಸಹೋದರ, ಅವರಿಗೆ ಅವರ ವೆಪನನ್ನು, ಅವರಲ್ಲಿ ಕಾರಲ್ಲಿರ್ತಕ್ಕಂಥ ಅವರ ಆತ್ಮರಕ್ಷಣೆಗೋಸ್ಕರ ಮಾಡ್ತಕ್ಕ ಇಟ್ಟತಕ್ಕಂಥ ಎಲ್ಲ ವೆಪನನ್ನು ತೆಗೆದಿಟ್ಟಿದ್ದಾರೆ. ಎಲ್ಲಿಯಾದ್ರೂ ನಮ್ಮ ಆರು ಆರು ಕಾರ್ಯ ಕಾರ್ಯಕರ್ತರ ಕೈಯಲ್ಲಿ ವೆಪನ್ ಇರ್ತಿದ್ರೆ ಅವರನ್ನು, ಆ ಮತಾಂಧ ಶಕ್ತಿಗಳನ್ನು ಅಲ್ಲೇ ಹೊಡೆದು ಉರುಳಿಸಿದ್ರು, ಓಡಿಸಿದ್ರು. ಇವರು ಕೂಡ ಯಾವ ಥರ ಅಂದರೆ, ಮೊಘಲರ ನಮಗೆ ನೆನಪು ಬರ್ತದೆ. ಅಫ್ಜಲ್ ಖಾನ್ ಹೇಗೆ ಶಿವಾಜಿ ಮಹಾರಾಜರಿಗೆ ಹಿಂದಿಂದ ಚಾಕು ಹಾಕ್ಲಿಕ್ಕೆ ನೋಡಿದ್ನ, ಆಗ ಶಿವಾಜಿ ಮಹಾರಾಜರವನ್ನ ಎದೆ ಬಗೆದ್ರು. ನಾನನ್ನೋದು ನಿನ್ನೆ ಅದೇ ಥರ ನಮ್ಮ ಸುಹಾಸ್ ಶೆಟ್ಟಿ ಶಿವಾಜಿ ಮಹಾರಾಜರಿಗೆ ಸರಿ ಸಮಾನ. ನನ್ನನ್ನೋದು ಶಿವ ನನ್ನ ನಿನ್ನೆ ಸುಹಾಸ್ ಶೆಟ್ಟಿಯವರ ಕೈಯಲ್ಲಿ ಏನಾದರೂ ಹತ್ಯಾರ ಇರ್ತಿದ್ರೆ ನೂರಕ್ಕೆ ನೂರು ಎಲ್ಲ ಮತಾಂಧ ಶಕ್ತಿಗಳಲ್ಲಿ ನೆಲಕ್ಕೆ ಉರುಳ್ತಿದ್ರು. ನಮಗೆ ದುಃಖ ಆಗಿದೆ. ಇಡೀ ಹಿಂದೂ ಸಮಾಜ ಆ ಮನೆಯವರಿಗೆ ಆ ದುಃಖವನ್ನು ಭರಿಸುವ ಶಕ್ತಿಯನ್ನು ಕೊಡಬೇಕು. ಅದರ ಜೊತೆಗೆ ತಾಯಿಯ ಆರೋಗ್ಯ ಕೂಡ ಏನು ಸರಿಯಿಲ್ಲ. ಅವರ ಆರೋಗ್ಯವನ್ನು ಕೂಡ ಸರಿ ಮಾಡ ಅಂದರೆ ಅವ್ರಿಗೆ ಕೂಡ ಆರೋಗ್ಯವನ್ನು ಕೊಡಬೇಕಂತ ಭಗವಂತನ ಪ್ರಾರ್ಥನೆ ಮಾಡ್ತೇವೆ. ಅದರ ಜೊತೆಗೆ ಈಗಾಗಲೇ ರಾಜ್ಯಾಧ್ಯಕ್ಷರು, ನಮ್ಮ ವಿರೋಧ ಪಕ್ಷ ನಾಯಕರಾದಂಥ ಆರ್ ಅಶೋಕ್ ಅವರು, ರಾಜ್ಯ ರಾಜ್ಯಾಧ್ಯಕ್ಷರಾದ ಶ್ರೀ ವಿಜಯೇಂದ್ರಣ್ಣನವರು ಇಬ್ಬರು ಬಂದಿದ್ದಾರೆ. ಬಂದು ಬಿ ಜೆ ಪಿ ಕಡೆಯಿಂದ ಅವರ ಮನೆಗೆ ಅವರ ದುಃಖವನ್ನು ಭರಿಸುವ ಶಕ್ತಿಯನ್ನು ಭಗವಂತನೇ ಕೊಡಬೇಕು. ಆದರೂ ಕೂಡ ನಮ್ಮ ಕಡೆ ಸಹಾಯ ಆಗಬೇಕಂದ್ರೆ ಬಿ ಜೆ ಪಿ ಕಡೆಯಿಂದ ಇಪ್ಪತ್ತೈದು ಲಕ್ಷ ಧನ ಸಹಾಯವನ್ನು ಮಾಡಿದ್ದಾರೆ. ನಾವೆಲ್ಲರೂ ಇಡೀ ಹಿಂದೂ ಸಮಾಜ ಅವರ ಜೊತೆ ಉಂಟು. ಇನ್ನು ಒಬ್ಬ ಸುಹಾಸ್ ಶೆಟ್ಟಿಯವರನ್ನು ಕಳ್ಕೊಂಡ್ರು ಕೂಡ ನಾವು ಇಡೀ ಹಿಂದೂ ಸಮಾಜ ಯುವಕರು ಆ ಮನೆಗೆ ಅವರ ತಾ ತಾಯಿಗೆ ಮಗನಂತೆ ನಾವು ಕೆಲಸ ಮಾಡ್ತೇವೆ. ಆ ಮುಖಾಂತರ ಇದಕ್ಕೆ ಸರಿಯಾದ ಉತ್ತರವನ್ನು ಪೊಲೀಸ್ನವರು ಕೊಡಬೇಕು. ಯಾವಾಗಲೂ ಪ್ರತಿ ಕ್ಷಣದಲ್ಲೂ ಕೂಡ ಎಲ್ಲಿ ಅಂದರೆ ಕಾಶ್ಮೀರದಲ್ಲಿ ಉಗ್ರವಾದ ಜಾಸ್ತಿ ಆದಾಗ ಇಲ್ಲಿರ್ತಕ್ಕಂಥ ಭಯೋತ್ಪಾದಕ ಶಕ್ತಿಗಳಿಗೆ ಶಕ್ತಿ ಸಿಕ್ಕಿದಂತಾಗ್ತದೆ. ಅದರ ಇನ್ನೊಂದು ಭಾಗ ಇದು. ಮೊನ್ನೆ ಕಾಶ್ಮೀರದಲ್ಲಿ ಇಪ್ಪತ್ತೇಳು ಜನರ ಮಾರಣ ಹೋಮ ಮಾಡಿದ್ರ, ಹಿಂದೂ ಮುಸಲ್ಮಾನ ಕೀಲಿ ಮಾರಣ ಹೋಮ ಮಾಡಿದ್ದಾರೆ. ಅವರದೇ ರಕ್ತ ಇವರಲ್ಲಿ ನಿನ್ನೆ ಹತ್ಯೆ ಮಾಡಿದ್ರೆ ಅವರು ಅವರದೇ ರಕ್ತ ಇವರಲ್ಲಿ ಕೂಡ ಇರುವಂಥದ್ದು. ಅದಕ್ಕೋಸ್ಕರ ಹಿಂದೂ ಸಮಾಜಕ್ಕೆ ಇದಕ್ಕೆ ಎಲ್ಲರೂ ಒಟ್ಟಿಗೆ ಒಗ್ಗಟ್ಟಾಗಿ ಇದನ್ನು ಎದುರಿಸುವ ಶಕ್ತಿ ನಮ್ಮ ಹತ್ರ ಉಂಟು. ಮುಂದಕ್ಕೆ ಈ ರೀತಿ ಯಾವ ರೀತಿ ಘಟನೆ ಆಗದಂತೆ ಮತ್ತು ಆ ಮತಾಂಧ ಶಕ್ತಿಗಳಿಗೆ ಸರಿಯಾದ ಉತ್ತರವನ್ನು ಕೂಡ ನಾವು ಕೊಡಲಿಕ್ಕಿದ್ದೇವೆ. Thank you.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.